Hi hello friends, welcome back to Mister and Missus Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮೇಕೆ ತಲೆ ಮಾಂಸದ ಸಾಂಬಾರನ್ನು ಮಾಡೋದು ಹೇಗೆ ಅಂತ ಅಮ್ಮ ತಿಳಿಸ್ಕೊಡ್ತಾರೆ, ನೋಡೋಣ ಬನ್ನಿ. ಅಮ್ಮನ ಕೈ ರುಚಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸೀಕ್ರೆಟ್ನ ನಿಮಗೂ ತಿಳಿಸೋಣ ಅಂತ. ಇವತ್ತು ತೊಗೊಂಬಂದಿರೋ ಮೇಕೆ ತಲೆ ಒಂದು ಕೆ ಜಿ ಎಂಟುನೂರು ಗ್ರಾಮ್ ಇದೆ. ಇದಕ್ಕೆ ಅರ್ಶಿನನೂ ಕಲ್ಲುಪ್ಪು ಹಾಕಿ ಅದನ್ನು ನೆನೆಸ್ಕೊಂಡು ತೊಳ್ಕೊಳ್ತಿದ್ದಾರೆ. ಇದನ್ನು ನೀಟಾಗಿ ತೊಳ್ಕೊಬೇಕು. ಚಿಕ್ಕ ಚಿಕ್ಕ ಚಕ್ಕೆ ಥರ ಮೂಳೆಗಳು ಬರುತ್ತೆ, ಅದು ಚುಚ್ಕೊಬಾರ್ದು ಅಂತ ಅಮ್ಮ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾರೆ. ಎರಡರಿಂದ ಮೂರು ಸರ್ತಿ ಅದನ್ನು ನೀಟಾಗಿ ತೊಳ್ಕೊಳ್ಬೇಕು, ಅದು ಲೋಳೆ ಎಲ್ಲ ಹೋಗೋ ರೀತಿ. ಮೆದ್ಲನ್ನ ಸೆಪ್ರೇಟಾಗಿ ಇಟ್ಕೊಳ್ಬೇಕು, ಇದರಲ್ಲಿ ವಾಶ್ ಮಾಡ್ಲಿಕ್ಕೆ ಬರಲ್ಲ. ಮೆದ್ಲಿಗೆ ಜಸ್ಟು ಸ್ವಲ್ಪ ನೀರು ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಸಾಕು. ಈಗ ಸಾರಿಗೆ ಮಸಾಲೆ ಅರಿಲಿಕ್ಕೆ ತೆಂಗಿನಕಾಯಿ ತುರಿದಿಟ್ಕೊಳ್ತಿದ್ದಾರೆ. ಏನೇನು ಮಸಾಲೆ ಪದಾರ್ಥ ಇದಕ್ಕೆ ಬೇಕು ಅಂತ ಹೇಳಿದ್ರೆ ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಸೋಂಪು, ಒಂದು ಸ್ಪೂನಷ್ಟು ಗಸಗಸೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಒಂದು, ಕಡಲೆಪಪ್ಪು ಎರಡು ಸ್ಪೂನು. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದರಿಂದ ಒಂದೂವರೆ ಕೈ ಹಿಡಿಯಷ್ಟು ತುರಿದಿರೋ ಅಂಥ ತೆಂಗಿನಕಾಯಿ ಹಾಕ್ಕೊಂಡಿದ್ದಾರೆ. ಇದಕ್ಕೆ ಒಂದು ಈರುಳ್ಳಿ ಹೆಚ್ಕೊಂಡಿರೋದು, ಆರರಿಂದ ಏಳು ಬೆಳ್ಳುಳ್ಳಿ ಎಸಳು, ಒಂದು ಇಂಚಷ್ಟು ಶುಂಠಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಒಂದು ಟೊಮೆಟೊ, ಕಡಲೆಪಪ್ಪು, ಇದನ್ನೆಲ್ಲ ಆವಾಗಲೇ ತೆಗೆದಿಟ್ಕೊಂಡಿದ್ವಲ್ವ, ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಬೇಕು. ಆ್ಯಪಲ್ ಟೊಮೆಟೊ ಎರಡರಿಂದ ಮೂರು ಸೇರಿಸ್ಕೊಳ್ಬೇಕು. ಇದಕ್ಕೆ ಈಗ ಮಸಾಲೆ ಪದಾರ್ಥ ಧನಿಯಾ ಪುಡಿ ಮೂರು ಸ್ಪೂನು, ಅರಿಶಿಣದ ಪುಡಿ ಅರ್ಧ ಚಮಚ, ಅಚ್ಚ ಖಾರದ ಪುಡಿ ಒಂದು ಸ್ಪೂನು ಮತ್ತು ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು, ಮಸಾಲೆ ರೆಡಿ. ಮೊದಲಿಗೆ ಒಲೆ ಅಂಟಿಸಿ ಒಂದು ಪಾತ್ರೆ ಇಟ್ಟು, ಪಾತ್ರೆ ಕಾದ್ಮೇಲೆ ಅದಕ್ಕೆ ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊಳ್ಬೇಕು. ಕಾದಿರೋ ಎಣ್ಣೆಗೆ ಹೆಚ್ಚಿರುವಂಥ ಎರಡು ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋವಂಥ ಈರುಳ್ಳಿನ ಇಲ್ಲಿ ಹಾಕ್ಕೊಳ್ತಿದ್ದಾರೆ. ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ತೊಳೆದಿಟ್ಕೊಂಡಿರೋ ಅಂಥ ಮಾಂಸನ ಇದರಲ್ಲಿ ಸೇರಿಸ್ಕೊಳ್ತಿದ್ದಾರೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಬೆರೆಸ್ಕೊಳ್ಬೇಕು.
ಉಪ್ಪು ಬಂದು ರುಚಿಗೆ ತಕ್ಕಷ್ಟೇ ಸೇರಿಸ್ಕೊಳ್ಳೋದು, ಅಂದರೆ ಕೈ ಅಳತೆ ಇರುತ್ತೆ, ನಿಮಗೆ ಕಣ್ಣಳತೆ ಹೆಂಗೆ ಬರುತ್ತೋ ಹಾಗೆ ಹಾಕ್ಕೊಳ್ಳಿ. ಇದರಲ್ಲಿ ಟೇಬಲ್ ಸ್ಪೂನ್ ಲೆಕ್ಕ ಹೇಳಲಿಕ್ಕೆ ಬರಲ್ಲ ಕಲ್ಲುಪ್ಪು, ಅದಕ್ಕೋಸ್ಕರ. ಇದಕ್ಕೆ ಈಗ ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿನ ಸೇರಿಸ್ಕೊಳ್ತಿದ್ದಾರೆ. ಈಗ ಇದಕ್ಕೆ ಅಚ್ಕಾರದ ಪುಡಿ ಮೂರು ಸ್ಪೂನು ಸೇರಿಸ್ಕೊಳ್ತಿದ್ದಾರೆ. ಖಾರ ಜಾಸ್ತಿ ಇದ್ರೇ ಸಾರು ತುಂಬ ಚೆನ್ನಾಗಿ ಬರೋದು. ಆಲ್ರೆಡಿ ನಾವು ಮಿಕ್ಸಿಗೆ ಮಸಾಲ ಮಾಡಲಿಕ್ಕೆ ಒಂದು ಸ್ಪೂನು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀವಿ. ನಿಮ್ಗೆ ಹೆಂಗೆ ಬೇಕೋ ಅಷ್ಟು ಖಾರನ ಸೇರಿಸ್ಕೊಳ್ಳಿ. ಇದಕ್ಕೆ ಖಾರ ಜಾಸ್ತಿ ಇದ್ದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನೆಲ್ಲ ಹಾಕಿದ್ಮೇಲೆ ನೀಟಾಗಿ ತಿರ್ಗಿಸ್ಕೊಡ್ಬೇಕು. ಚೆನ್ನಾಗಿ ಕೈ ಆಡಿಸಿ ಕೊಡೋದ್ರಿಂದ ಮಾಂಸಕ್ಕೆ ಉಪ್ಪು, ಖಾರ ಮತ್ತು ಅರ್ಶಿಣದ ಪುಡಿ ಚೆನ್ನಾಗಿ ಬೆರೆಯುತ್ತೆ. ಇದಕ್ಕೆ ಮತ್ತಿನ್ನೇನು ಸೇರಿಸದೆ ಹೀಗೆ ಇದನ್ನು ಕೊದಿಲಿಕ್ಕೆ ಬಿಡಬೇಕು. ತಟ್ಟೆ ಮುಚ್ಚಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಹಾಗೆ ಕೊದಿಲಿಕ್ಕೆ ಬಿಟ್ಟರೆ ಅದು ಮಾಂಸ ಚೆನ್ನಾಗಿ ಬೆಂದು ಘಮ ಬರೋದಕ್ಕೆ ಶುರು ಆಗುತ್ತೆ. ನಮ್ಮ ತಾಯಿ ನನ್ನ ಬಾಣಂತನದಿಂದ ಇದನ್ನು ಕೊಡ್ತಿರೋದೇನಕ್ಕೆ ಅಂತ ಹೇಳಿದ್ರೆ ಪಾಪುಗೆ ಬೇಗ ಕತ್ತು ನಿಲ್ಲಲಿ ಅಂತ. ನಮ್ಮ ಕಡೆ ಇಲ್ಲಿ ಹೇಳ್ತಾರೆ ತಲೆ ಮಾಂಸ ತಿನ್ನೋದ್ರಿಂದ ಪಾಪುಗೆ ಕತ್ತು ಬೇಗ ನಿಲ್ಲುತ್ತೆ ಅಂತ. ಅದಕ್ಕೋಸ್ಕರ ವಾರದಲ್ಲಿ ಒಂದು ಸತಿ ಆದರೂ ತಲೆ ಮಾಂಸದ ಸಾಂಬಾರು ಮಾಡೇ ಮಾಡ್ತೀವಿ. ನೋಡಿ, ಈ ಥರ ಮಾಂಸ ಬೆಂದು ಬಂದಮೇಲೆ ಸ್ವಲ್ಪ ಕೈ ಆಡಿಸಿ ಕೊಟ್ಟು ಆ ಘಮ ಬಂದಿರುತ್ತೆ ನಿಮಗೆ ಮಸಾಲೆ ಎಲ್ಲ ಅದರಲ್ಲಿ ಹಿಡ್ದಿರೋ ರೀತಿ. ನಾವು ಮಾಂಸ ತೊಗೊಂಡು ಬರೋವಾಗನೇ ಅಂಗಡಿಯವ್ರ ಹತ್ರ ಕೇಳ್ಕೋಬೇಕು, ತಲೆ ಮಾಂಸ ಎಳೆದಿದೆಯಾ ಇಲ್ಲಾಂದರೆ ಬಲ್ತಿರೋದಿದೆಯಾ ಅಂತ. ಯಾಕೆ ಅಂತ ಹೇಳಿದ್ರೆ ಅದು ತುಂಬ ಬಲ್ತಿರೋದಿದ್ರೆ ನಾವು ಕುಕ್ಕರಲ್ಲಿಟ್ಟು ಜಾಸ್ತಿ ಬೇಯಿಸ್ಕೊಳ್ಬೇಕಾಗತ್ತೆ. ಒಂದು ಏಳರಿಂದ ಎಂಟು ವಿಸಿಲ್ ಕೂಡ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಇದು ನಮ್ಮದು ಮಾಂಸ ಎಳೆದಿರೋದ್ರಿಂದ ನಾವು ಪಾತ್ರೆಯಲ್ಲೇ ಮಾಡ್ಕೊಳ್ತಿದ್ದೀವಿ. ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ, ಯಾಕಂದರೆ ಅದು ಗೋಳೆ ಗೋಳೆ ಆಗಿಬಿಡುತ್ತೆ. ಪಾತ್ರೆಯಲ್ಲೇ ಸ್ವಲ್ಪ ಲೇಟಾಗಿ ಬೆಂದರೂ ಸರಿ ನಿಧಾನವಾಗಿ ಆಗುತ್ತೆ ಸಾರು, ಬಟ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಈಗ ಆವಾಗಲೇ ಮಿಕ್ಸಿ ಮಾಡ್ಕೊಂಡಿರೋ ಅಂಥ ಮಸಾಲೆನ ಇದಕ್ಕೆ ಬೆರೆಸ್ಕೊಳ್ತಿದ್ದಾರೆ. ನಮಗೆ ನೀರು ಎಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊಂಡು ಸಾರನ್ನ ತೆಳುವಾಗಿ ಮಾಡ್ಕೊಳ್ಬೇಕು. ಕುದೀತಾ ಕುದೀತಾ ಸಾರು ಗಟ್ಟಿಯಾಗ್ಬಿಡುತ್ತೆ. ಈಗ ಕೊನೆಯಲ್ಲಿ ಇದಕ್ಕೆ ಮೆದುಳನ್ನ ಸೇರಿಸ್ಕೊಂಡು ತಟ್ಟೆ ಮುಚ್ಚಿಡ್ತಿದ್ದಾರೆ. ಅಮ್ಮಗೆ ಯಾವಾಗ್ಲೂ ದೃಷ್ಟಿ ಹಾಕೋ ವಾಡಿಕೆ ಇದೆ, ಅಂದರೆ ಮಾಂಸಕ್ಕೆ ದೃಷ್ಟಿ ಆಗಿರುತ್ತೆ ಅಂತ ದೃಷ್ಟಿ ಹಾಕಿ ಅದನ್ನು ಈ ರೀತಿ ಮಾಡ್ತಾರೆ. ಕಣ್ಣು ಬಿದ್ದಿರುತ್ತೆ, ತಿಂದರೆ ಹೊಟ್ಟೆನೋವು ಬರುತ್ತೆ ಅಂತ ಈ ರೀತಿ ಮಾಡೋದು. ಸೊ ಇಷ್ಟೇ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದ್ದು ಬೆಂದು ಬಂದಮೇಲೆ ಈ ರೀತಿ ಟೇಸ್ಟಿಯಾಗಿರುವಂಥ ತಲೆ ಮಾಂಸದ ಸಾಂಬಾರು ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆ ಅಮ್ಮ ಇದನ್ನು ನನಗೆ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟರು. ತುಂಬಾ ಟೇಸ್ಟಿಯಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ತಲೆ ಮಾಂಸದ ಸಾಂಬಾರನ್ನ ಮಾಡ್ಕೊಳ್ಬೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.